ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸ್ತಿರೋ ರೆಸಿಪಿ ತೊಗರಿ ಬೇಳೆನ ಪುಡಿ ಮಾಡಿಬಿಟ್ಟು ಅದರಲ್ಲಿ ರಸಂ ಮಾಡೋದನ್ನ ತೋರಿಸ್ತೀನಿ. ಆ ರಸಂ ಜೊತೆ ನೆಂಚ್ಕೊಳ್ಳೋದಕ್ಕೆ ನಾನು ಸಿಂಪಲ್ಲಾಗಿ beans Palya ಮಾಡೋದು ಕೂಡ ತೋರಿಸ್ತೀನಿ. ಇದು ಎರಡು ರೆಸಿಪಿ ಕೂಡ ಇವಾಗ ನಾನು ತೋರಿಸ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾನು ಹಾಕೋ ವೀಡಿಯೋನ ಮಿಸ್ ಮಾಡ್ದೇ ನೋಡ್ಬೋದು ಮತ್ತು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ.
ಇವತ್ತು ನಾನು ಮಾಡಿ ತೋರಿಸ್ತಿರೋ ರೆಸಿಪಿ ಬೇಳೆ ಪುಡಿ ರಸಂ ಮಾಡೋದನ್ನ ತೋರಿಸ್ತೀನಿ. ಒಂದು ಐದರಿಂದ ಹತ್ತು ನಿಮಿಷದೊಳಗಡೆ ಇದನ್ನ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿರುತ್ತೆ. ಮತ್ತು ಬಿಸಿ ಬಿಸಿ ಅನ್ನಕ್ಕೆ ಇದನ್ನ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಯಾವಾಗಲೂ ರಸಂ, ಸಾಂಬಾರು ಮತ್ತು ಹುಳಿ ತಿಂದು ಬೇಜಾರಾಗಿದ್ದರೆ ಖಂಡಿತ ಇದನ್ನ ಒಂದ್ಸಾರಿ ಟ್ರೈ ಮಾಡಿರಿ, ತುಂಬಾ ರುಚಿಯಾಗಿರುತ್ತೆ. ಮತ್ತು ಸುಲಭವಾಗಿ ಕೂಡ ಮಾಡ್ಕೋಬೋದು ಮತ್ತು ಬೇಗ ಕೂಡ ಮಾಡ್ಕೋಬೋದು. ಇವಾಗ ನಾನು ಬೇಳೆ ಪುಡಿ ರಸಂನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದಲ್ಲದೆ ಬೇರೆಯವರು ಕೂಡ ಶೇರ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾನು ಹಾಕೋ ವಿಡಿಯೋನ ನೀವು ಮಿಸ್ ಮಾಡ್ದೇ ನೋಡ್ಬೋದು. ಇವಾಗ ನಾನು ಬೇಳೆ ಪುಡಿ ರಸಂನ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ತೊಗರಿಬೇಳೆ ಪುಡಿ ರಸಂ ಮಾಡೋದಕ್ಕೆ ಏನೇನು ಪದಾರ್ಥ ಬೇಕಂತ ಹೇಳ್ತೀನಿ ನಾನು. ನಾನು ಒಂದು ಒಂದು ನಿಂಬೆ ಸಣ್ಣ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ತೊಗೊಂಡು ನೀರಿನಲ್ಲಿ ನೆನೆಸಿಟ್ಟಿದ್ದೀನಿ. ಟೊಮೊಟೊ ಒಂದು ಟೊಮೆಟೊ ಮತ್ತು ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನ ತೊಗೊಂಡು ಚೆನ್ನಾಗಿ ತೊಳೆದು ಬಿಟ್ಟು ನೆನೆಸಿಟ್ಟಿದ್ದೀನಿ. ಇವಾಗ ಹುರಿಯೋದಕ್ಕೆ ಇದು ತೊಗರಿಬೇಳೆ ಒಂದು ಮೂರ್ನಾಲ್ಕು ಟೇಬಲ್ ಸ್ಪೂನು ತೊಗರಿಬೇಳೆನ ತೊಗೊಂಡಿದ್ದೀನಿ. ಇವಾಗ ಕೊತ್ತಂಬರಿ ಬೀಜ ಒಂದು ಸ್ಪೂನು, ಒಂದು ಅರ್ಧ ಸ್ಪೂನ್ ಮೆಣಸು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು, ಒಂದು ಹತ್ತು ಕಾಳು ಮೆಣಸು, ಇಷ್ಟನ್ನು ಹಾಕ್ಬಿಟ್ಟು ನಾನು ತೊಗರಿಬೇಳೆ ಪುಡಿ ರಸಂ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಪುಡಿ ಮಾಡ್ಕೊಳೋದಕ್ಕೆ ಇವಾಗ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲಿಗೆ ನಾನು ಈಗ ತೊಗರಿಬೇಳೆನ ಹಾಕ್ತೀನಿ. ಬಿ ಬಾಣಲಿ ಬಿಸಿಯಾಗಿದೆ. ಇವಾಗ ಅದಕ್ಕೆ ನಾನು ತೊಗರಿಬೇಳೆ ಹಾಕ್ತೀನಿ. ತೊಗರಿಬೇಳೆ ಹಾಕಿದ ಮೇಲೆ ಧನಿಯಾ ಬೀಜ ಹಾಕ್ತೀನಿ, ಕಾಳು ಮೆಣಸು ಹಾಕ್ತೀನಿ, ಜೀರಿಗೆ, ಮೆಂತ್ಯ ಕಾಳು ಸ್ವಲ್ಪ, ಒಂದು ಏಳೆಂಟು ಮೆಂತ್ಯ ಕಾಳು, ಕರಿಬೇವು ಸ್ವಲ್ಪ. ಇಷ್ಟನ್ನು ಇವಾಗ ನಾನು ಹುರ್ಕೊತೀನಿ. ಮೀ ಸಣ್ಣ ಉರಿನಲ್ಲಿ ಹುರ್ಕೋಬೇಕು, ಒಳ್ಳೆ ಘಮ ಬರಬೇಕು. ಉರಿ ಸಣ್ಣ ಉರಿಲಿ ಹುರಿರಿ. ಒಂದು ಮೂರ್ನಾಲ್ಕು ನಿಮಿಷ ಉರಿ ಸಣ್ಣ ಮಾಡಿಕೊಂಡು ಒಳ್ಳೆ ಘಮ ಬರೋವರೆಗೂ ಕೂಡ ಹುರಿಬೇಕು.
ಇವಾಗ ಕೆಂಪಾಗಿದೆ ನೋಡಿ, ಕೆಂಪಾಗಿದೆ, ಒಳ್ಳೆ ಘಮ ಕೂಡ ಬರ್ತಾ ಇದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿದ ಮೇಲೆ ಅದನ್ನು ಒಂದು ಬೇರೆ ಪಾತ್ರೆಗೆ ತಗೊಳ್ಳೋಣ, ಒಂದು ಬೇರೆ ಬಟ್ಲಿಗೆ ತೆಗೆದಿಟ್ಕೊತೀನಿ. ಇವಾಗ ನೋಡ್ರಿ ಹುರಿದಿದ್ದಾಯಿತು. ಇವಾಗ ತಣ್ಣಗಾಗೋದಕ್ಕೆ ಬೇರೆ ಒಂದು ಪ್ಲೇಟ್ಗೆ ತೆಗೆದಿಟ್ಕೊತೀನಿ. ತಣ್ಣಗಾಗಲಿ ಇದು, ತಣ್ಣಗಾದ್ಮೇಲೆ ಪುಡಿ ಮಾಡಬೇಕು. ನೆನೆಸಿಟ್ಕೊಂಡಿರೋ ಹುಣಸೆ ಹಣ್ಣು ಮತ್ತು ಟೊಮೆಟೊನ ಚೆನ್ನಾಗಿ ಕಿವುಚ್ಕೋಬೇಕು. ಈ ಥರ ಚೆನ್ನಾಗಿ ಕಿವುಚ್ಕೊಳ್ರಿ. ಹುಣಸೆಹಣ್ಣು ಮತ್ತು ಟೊಮೆಟೊನ ಈ ಥರ ಸಣ್ಣ ಚೆನ್ನಾಗಿ ಕಿವುಚಿ ಇಟ್ಕೋಬೇಕು ನೋಡಿ. ಇವಾಗ ನಾನು ನೋಡಿ ಚೆನ್ನಾಗಿ ಕಿವುಚಿ ಇಟ್ಕೊಂಡಿದ್ದೀನಿ ಹುಣಸೆಹಣ್ಣು ಮತ್ತು ಟೊಮೆಟೊ ಈ ಥರ ಕಿವುಚಿ ಇಟ್ಕೋಬೇಕು. ನಾವು ಹುರಿದಿಟ್ಕೊಂಡಿದ್ವಲ್ಲ ತೊಗರಿಬೇಳೆ, ಮೆಣಸು, ಜೀರಿಗೆ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ, ಇವಾಗ ಅದನ್ನು ಪುಡಿ ಮಾಡ್ಕೊತೀನಿ. ಇವಾಗ ತಣ್ಣಗಾದಮೇಲೆ ನಯಸ್ಸಾಗಿ ಪುಡಿ ಮಾಡಬೇಕು. ಇಷ್ಟು ನಯಸ್ಸಾಗಿ ಪುಡಿ ಮಾಡಿ ಇಟ್ಕೋಬೇಕು. ಸಾರು ಮಾಡೋದಕ್ಕೆ ನಾವೊಂದು ಪಾತ್ರೆ ತಗೊಂಡು ಪಾತ್ರೆಯನ್ನು ಒಲೆ ಮೇಲೆ ಇಟ್ಟುಬಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಇಷ್ಟನ್ನು ಒಗ್ಗರಣೆಗೆ ಹಾಕ್ತೀನಿ. ಹಾಕಾದ್ಮೇಲೆ ಕರಿಬೇವು ಹಾಕ್ತೀನಿ. ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತೀನಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗಲಿ. ಇದನ್ನ ಮೀಡಿಯಮ್ ಉರಿ ಇಟ್ಕೊಳ್ರಿ. ಮೀಡಿಯಮ್ ಮೀಡಿಯಮ್ ಉರಿ ಇಟ್ಕೊಂಡು ಮಾಡ್ರಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾದ್ಮೇಲೆ ಒಂದು ಒಂದೆರಡು ಒಣಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ರಿ. ಈಗ ನಾವು ಟೊಮೆಟೊ ಮತ್ತು ಹುಣಸೆಹಣ್ಣ ಕಿವುಚಿಟ್ಕೊಂಡಿದ್ವಲ್ಲ, ಇವಾಗ ಅದನ್ನ ಹಾಕೋಣ. ಹಾಕಿ ಆದಮೇಲೆ ಇವಾಗ ನೀರು ಹಾಕೋಣ. ಇವಾಗ ನಮಗೆ ಎಷ್ಟು ನೀರು ನೋಡಿಕೊಂಡು, ನಮ್ಗೆ ಹುಳಿ ಎಷ್ಟು ಬೇಕಾಗುತ್ತೆ, ಹುಳಿ ಎಷ್ಟು ನಾವು ತಿಂತೀವಿ ಅದನ್ನು ನೋಡಿಕೊಂಡು ನೀವು ನೀರು ಹಾಕ್ಕೋಬೇಕು.
ಇವಾಗ ಸ್ವಲ್ಪ ಕುದೀಲಿ ಇದು. ಇವಾಗ ನೋಡಿರಿ, ನೀವು ಹುಳಿ ಎಷ್ಟು ಬೇಕು ಅಷ್ಟು ನೀರು ಸೇರಿಸ್ಕೋಬೇಕು. ನಮ್ಮ ಹುಳಿನ ನಾವು ಎಷ್ಟು ತಿಂತೀವಿ ಅಷ್ಟು ಆ ಥರ ನೋಡಿಕೊಂಡು ನಾವು ನೀರನ್ನ ಸೇರಿಸ್ಕೋಬೇಕು. ಇವಾಗ ನೀರನ್ನ ಸೇರಿಸ್ಕೊಂಡಾದ್ಮೇಲೆ ಇವಾಗ ಉಪ್ಪು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ನೋಡಿ, ಸ್ವಲ್ಪ ಅರಿಶಿನ ಪುಡಿ. ಮತ್ತು ನಾವು ಖಾರಕ್ಕೆ ಬರೀ ಮೆಣಸು ಬಿಟ್ಟರೆ ಇನ್ನೇನು ಹಾಕಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಖಾರ ಖಾರವಾಗಿರಲಿ ಅನ್ನೋದಕ್ಕೋಸ್ಕರ ನಾನು ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ನೋಡಿಕೊಂಡು ನಿಮಗೆ ಖಾರ ಎಷ್ಟು ತಿಂತೀರಾ ಖಾರ ನೋಡ್ಕೊಂಡು ಹಾಕ್ಕೊಳ್ರಿ. ನಾವು ಖಾರಕ್ಕೆ ಏನೂ ಹಾಕಿಲ್ಲ, ಕಾಳು ಮೆಣಸು ಮಾತ್ರನೇ ಹಾಕಿರೋದು. ನಾನು ಒಂದು ಮೂರು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕಿದ್ದೀನಿ. ಇಷ್ಟು ಹಾಕಿದ ಮೇಲೆ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಒಂದು ಮೂರ್ನಾಲ್ಕು ನಿಮಿಷ ಚೆನ್ನಾಗಿ ಕುದೀಲಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ಕ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬೇಳೆ ಪುಡಿನ, ಆ ಬೇಳೆ ಪುಡಿನ ಹಾಕೋಣ. ಬೇಳೆ ಪುಡಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಕುದಿಬೇಕು. ಇದನ್ನು ಮೀಡಿಯಮ್ ಉರಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ರಿ. ಈ ಹಸಿ ವಾಸನೆ ಎಲ್ಲ ಹೋಗಬೇಕು. ಆ ಬೇಳೆನ ನಾವು ಹುರಿದಿದ್ದೀವಿ, ಆದರೂ ಕೂಡ ಒಂದು ಹತ್ತು ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಬೇಕು. ಆವಾಗ ಒಳ್ಳೆ ಘಮ ಬರುತ್ತೆ, ರಸಮು ತುಂಬಾ ರುಚಿಯಾಗಿರುತ್ತೆ. ಇವಾಗ ಮೀಡಿಯಮ್ ಉರಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಕುದಿಸೋಣ. ಇವಾಗ ಒಂದು ಹತ್ತು ನಿಮಿಷ ನಾನು ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಕುದಿಸಿದ್ದೀನಿ ರಸಮ್ನ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ ನೋಡ್ರಿ ರೆಡಿ ಆಯಿತು ರಸಮ್ಮು. ತುಂಬಾ ಸುಲಭವಾಗಿ ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ಊಟ ಮಾಡಿರಿ, ತುಂಬಾ ರುಚಿಯಾಗಿರುತ್ತೆ. ಇನ್ಯಾಕೆ ತಡ, ನೀವು ಮನೇಲಿ ನೀವು ಮಾಡಿರಿ. ಮಾಡಿ ನೋಡಿಬಿಟ್ಟು ರುಚಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ನಲ್ಲಿ ತಿಳಿಸ್ರಿ. ತುಂಬಾ ಸುಲಭವಾಗಿ ರುಚಿಯಾಗಿ ನಾಲ್ಗೆಗೆ ಚುರ್ ಅನ್ನೋ ಥರ ಇರುತ್ತೆ ರಸಮ್ಮು. ಯಾಕೆಂದರೆ ನಾನು ಹಸಿರು ಮೆಣಸಿನ್ಕಾಯಿನ ಕೂಡ ಹಾಕಿದ್ದೀನಲ್ವ, ಸ್ವಲ್ಪ ಖಾರ ಖಾರವಾಗೂ ಇರುತ್ತೆ ರಸಮ್ಮು, ರುಚಿಯಾಗೂ ಇರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ನೀವು ಇದು ಅನ್ನದ ಮೇಲೆ ಈ ರಸಮ್ ಹಾಕೊಂಡು ಊಟ ಮಾಡಿರಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಪುಡಿ ರಸಮ್ಮು ರೆಡಿ ಆಯಿತು. ತೊಗರಿಬೇಳೆನ ಪುಡಿ ಮಾಡಿಬಿಟ್ಟು ರಸಮ್ಮು ರೆಡಿ ಆಯಿತು. ತೊಗರಿಬೇಳೆನ ಬೇಯಿಸ್ಬೇಕನ್ನೋದಿರಲ್ಲ, ತೊಗರಿಬೇಳೆನ ಹುರಿದ್ಬಿಟ್ಟು ಪುಡಿ ಮಾಡಿ ರಸಮ್ ಮಾಡ್ಕೊಂಡು ತಿಂದು ನೋಡ್ರಿ, ತುಂಬಾ ಚೆನ್ನಾಗಿರುತ್ತೆ. ನೋಡ್ರಿ, ರೆಡಿ ಆಯಿತು ಪುಡಿ ರಸಮ್ಮು ರೆಡಿ ಆಯಿತು. ಬೇಳೆ ಪುಡಿ ರಸಮ್ಮು ರೆಡಿ ಆಯಿತು.
ಈಗ ಬೇಳೆ ಪುಡಿ ರಸಂ ರೆಡಿ ಆಯಿತು. ಇದನ್ನು ಐದರಿಂದ ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ಬಿಸಿ ಬಿಸಿ ಅನ್ನಕ್ಕೆ ಈ ರಸಂ ಹಾಕ್ಕೊಂಡು ಊಟ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಹುಳಿ ತಿಂದು ಬೇಜಾರಾದಾಗ ಈ ತರಹ ರಸಂನ ಒಂದು ಸರಿ ಟ್ರೈ ಮಾಡಿರಿ. ನಿಮ್ಮ ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ subscribe ಮಾಡಿರಿ.
ಬೇಳೆ ಪುಡಿ ರಸಂ ರೆಡಿ ಆಯಿತು. beans Palya ಮಾಡೋದಕ್ಕೆ ನೋಡಿ, ಬೀನ್ಸ್ನ ತೊಗೊಂಡು ಈ ಥರ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡಿದ್ದೀನಿ, ಕಟ್ ಮಾಡಿ ಇಟ್ಟಿದ್ದೀನಿ. ಇದು ಬೀನ್ಸು ಇನ್ನೂರು ಗ್ರಾಮ್ ಬೀನ್ಸ್ ಇದೆ. ಇದನ್ನು ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡಿದ್ದೀನಿ ಇಟ್ಟಿದ್ದೀನಿ. ಇದನ್ನು ಒಂದು ಒಂದು ಸಾರಿ ನಾನು ತೊಳಿತೀನಿ, ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಾರಿ ತೊಳಿತೀನಿ. beans Palya ಮಾಡೋದಕ್ಕೆ ನಾನು ಇವಾಗ ಬೀನ್ಸ್ನ ಬೇಯಿಸ್ಕೊತೀನಿ. ಬೀನ್ಸ್ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ನೀರು ಹಾಕ್ತೀನಿ. ನೀರು ಕುದ್ದು ಬಂದ ಮೇಲೆ ನಾನು ಬೀನ್ಸ್ ಕಟ್ ಮಾಡಿರೋ ಬೀನ್ಸ್ನ ಹಾಕ್ತೀನಿ. ನೀರು ಕುದೀಲಿ. ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಅರಿಶಿನ ಹಾಕ್ತೀನಿ. ಇವಾಗ ನೋಡ್ರಿ, ಅರಿಶಿನ ಹಾಕಿದ ಮೇಲೆ ಇವಾಗ ನೀರು ಕುದೀತಾ ಇದೆ. ಇವಾಗ ನಾನು ಬೀನ್ಸ್ನ ಸಣ್ಣದಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿರೋ ಬೀನ್ಸ್ನ ಹಾಕ್ತೀನಿ. ಇವಾಗ ಬೀನ್ಸ್ ಹಾಕಿದ ಮೇಲೆ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಎರಡು ವಿಸಲ್ ಸಾಕು. ಬೀನ್ಸ್ ಬೇಯೋದಕ್ಕೆ ಎರಡು ವಿಸಲ್ ಸಾಕು. ಇವಾಗ ನಾನು ಎರಡು ವಿಸಲ್ ಬರೆಸ್ತೀನಿ. ಬೀನ್ಸು ಬೆಂದಿದೆಯಾ ನೋಡೋಣ. ಇವಾಗ ನಾನು ಎರಡು ವಿಸಲ್ ಹಾಕ್ಸಿದ್ನಲ್ವಾ, ಇವಾಗ ನೋಡಿರಿ ಚೆನ್ನಾಗಿ ಬೆಂದಿದೆ ಬೀನ್ಸು. ಸಾಕು, ಎರಡು ವಿಸಲ್ ಸಾಕು. ತುಂಬ ಬೆಂದರೂ ಕೂಡ ಚೆನ್ನಾಗಿರಲ್ಲ. ನೋಡಿ ಬೆಂದಿದೆ. ಇವಾಗ ನೀರನ್ನೆಲ್ಲ ಬಸ್ದು ಬಿಟ್ಟು ಒಗ್ಗರಣೆಗೆ ಹಾಕೋಣ. ಇವಾಗ ಪಲ್ಯಕ್ಕೆ ಇವಾಗ ಒಗ್ಗರಣೆಗೆ ಹಾಕೋಣ. ಇವಾಗ ನೋಡಿರಿ, ನೀರನ್ನೆಲ್ಲ ಬಸ್ತಿಟ್ಟಿದ್ದೀನಿ. ಇವಾಗ ಬೀನ್ಸು ಚೆನ್ನಾಗಿ ಬೆಂದಿದೆ. ಈಗ ಪಲ್ಯಕ್ಕೆ ನಾನು ಒಗ್ಗರಣೆಗೆ ಹಾಕ್ತೀನಿ. ಈಗ beans ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ಆ ಒಗ್ಗರಣೆ ಹಾಕೋದಕ್ಕೋಸ್ಕರ ಬಾಣಲೆ ಇಟ್ಟಿದ್ದೀನಿ. ಬಾಣಲಿಗೆ ನಾನು ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ. ಸಾಕು, ಒಂದು ಸ್ಪೂನ್ ಎಣ್ಣೆ. ಎಣ್ಣೆ ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಈಗ ಒಂದು ಸ್ಪೂನ್ ಎಣ್ಣೆ ಹಾಕಿದ ಮೇಲೆ ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿಯಾಗಿದೆ. ಇವಾಗ ಸಾಸಿವೆ ಹಾಕೋಣ ಸ್ವಲ್ಪ.
ಈಗ ಸಾಸಿವೆ ಚಟಪಟ ಅಂದಮೇಲೆ ನೋಡ್ರಿ, ಮೆಣಸಿನ್ಕಾಯಿ ಒಂದು ಆರೇಳು ಮೆಣಸಿನ್ಕಾಯಿನ ಹಾಕ್ತಿದ್ದೀನಿ. ನಾನು ಕಡಿಮೆನೇ ಮಾಡ್ತಾ ಇರೋದ್ರಿಂದ ಆರೇಳು ಮೆಣಸಿನ್ಕಾಯಿ ಸಾಕು. ಸಿಂಪಲ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೆಚ್ಚು ಪದಾರ್ಥ ಇಲ್ಲ beans Palya ಮಾಡೋಕ್ಕೆ, ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಮಾಡ್ತಾ ಇದ್ರು ಅಷ್ಟೇ ರುಚಿಯಾಗಿರುತ್ತೆ. ಇವಾಗ ನೋಡ್ರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಮೆಣಸಿನ್ಕಾಯಿ ಕರ್ಬೇವಿನ ಸೊಪ್ಪು ಸ್ವಲ್ಪ, ಮೆಣಸಿನ್ಕಾಯಿ ಸ್ವಲ್ಪ ಇದಾಗಲಿ ಬಾಡಿಸ್ಕೊಳ್ಳೋಣ. ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಮೆಣಸಿನ್ಕಾಯಿನ ಸ್ವಲ್ಪ ಹಿಂಗೆ ಹಾಕೋಣ. ಹಿಂಗೆ ಹಾಕೋದ್ರಿಂದ ಒಳ್ಳೆ ಘಮ ಇರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಇಂಗು. ಇಂಗನ್ನ ಎಲ್ಲದಕ್ಕೂ ಉಪಯೋಗಿಸಿದ್ರೆ ತುಂಬಾನೇ ಒಳ್ಳೆಯದು. ನೋಡಿ, ಇವಾಗ ಚೆನ್ನಾಗಿ ಮೆಣಸಿನ್ಕಾಯಿ ಬಾಡಿದೆ. ಇವಾಗ ನಾವು ಬೇಯಿಸಿಟ್ಕೊಂಡಿದ್ದೀವಲ್ಲ ಬೀನ್ಸು, ಅದನ್ನು ಹಾಕೋಣ. ತುಂಬಾನೇ ಸುಲಭ, ಸಿಂಪಲ್ ಆಗಿ ಅಷ್ಟೇ ರುಚಿಯಾಗಿರುತ್ತೆ. beans Palya ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ, ಅಷ್ಟೇ ರುಚಿಯಾಗಿರುತ್ತೆ. ನೋಡಿ, ಏನು ಹೆಚ್ಚು ಪದಾರ್ಥನೇ ಇಲ್ಲ. ಮೆಣಸಿನ್ಕಾಯಿ, ಸಾಸಿವೆ ಅಷ್ಟೇ, ಕರ್ಬೇವಿನ ಸೊಪ್ಪು, ಬೀನ್ಸ್. ಚೆನ್ನಾಗಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆಂದಿದೆ. ಒಗ್ಗರಣೆಯಲ್ಲಿ ಸ್ವಲ್ಪ ಒಗ್ಗರಣೆ ಹಿಡೀಲಿ ಬೀನ್ಸ್ಗೆ, ಸ್ವಲ್ಪ ಕೈ ಆಡಿಸೋಣ. ನಾನು ಬೇಯುವಾಗ ಉಪ್ಪು ಹಾಕಿದ್ದೆ, ಉಪ್ಪು ನೋಡ್ಕೊಂಡು ಹಾಕೋಣ. ಬೀನ್ಸ್ ಬೇಯುವಾಗ ನಾನು ಉಪ್ಪು ಹಾಕಿದ್ದೀನಿ, ಉಪ್ಪು ನೋಡ್ಕೊಂಡು ಹಾಕೋಣ. ಇವಾಗ ನೋಡಿ, ಸ್ವಲ್ಪ ಪದ ಇದಾಕ್ತೀನಿ ತೆಂಗಿನ ತುರಿ. ತೆಂಗಿನ ತುರಿ ಹಾಕೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ beans Palya. ತೆಂಗಿನ ತುರಿ ಹಾಕಿದ್ಮೇಲೆ ಚೆನ್ನಾಗಿ ಮೀಡಿಯಮ್ ಉರಿ ಉರಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಮೀಡಿಯಮ್ ಉರಿನಲ್ಲೇ ಚೆನ್ನಾಗಿ ಇದು ಹೊಂದ್ಕೋಬೇಕು. ತೆಂಗಿನಕಾಯಿ ತುರಿ ಜೊತೆ ಬೀನ್ಸ್ ಎಲ್ಲ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಈಗ ಒಂದು ನಿಮಿಷ ಇದೇ ಥರ ಫ್ರೈ ಮಾಡೋಣ. ಟೇಸ್ಟ್ ಮಾಡಿದ್ರೆ ಸ್ವಲ್ಪ ಸಪ್ಪೆ ಇತ್ತು, ಸ್ವಲ್ಪ ಉಪ್ಪು ಹಾಕ್ತೀನಿ. ಬೇಯುವಾಗ ನಾನು ಬೀನ್ಸ್ ಹಾಕಿದ್ನಲ್ವಾ, ಸ್ವಲ್ಪ ಸಪ್ಪೆ ಇತ್ತು, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬಾ ಸುಲಭ ಮಾಡೋದು, ರುಚಿ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನ ಯಾವ್ದಾದ್ರು ರಸಂ ಮಾಡಿದಾಗ, ಬೇಳೆ ಸಾರು ಮಾಡಿದಾಗ ನೆಂಚ್ಕೊಳ್ಳೋದಕ್ಕೆ ಸೈಡ್ ಡಿಶ್ ಆಗಿ, ಊಟದ ಜೊತೆ ಸೈಡ್ ಡಿಶ್ ಆಗಿ ಉಪಯೋಗಿಸ್ಕೊಳಕ್ಕೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ರೊಟ್ಟಿ ಚಪಾತಿ ಜೊತೆ ಕೂಡ ನೆಂಚ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನಿವತ್ತು ರಸಂ ಮಾಡಿದ್ದೀನಿ. ರಸಮು ಮತ್ತು beans Palya ಎರಡೂ ಕೂಡ ಮಾಡಿದ್ದೀನಿ. ಅದಕ್ಕೆ beans Palya ಮಾಡೋದನ್ನ ತೋರಿಸ್ತಾ ಇದ್ದೀನಿ. ರಸಮು ಮತ್ತು beans Palya ಎರಡೂ ಕೂಡ ಇವತ್ತಿನ ರೆಸಿಪಿನಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ.
ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ನೋಡಿ ರೆಡಿ ಆಯಿತು. ಎಷ್ಟು ಸುಲಭ ನೋಡಿದ್ರಲ್ವಾ beans Palya ಮಾಡೋದು, ತುಂಬಾ ಸುಲಭ, ಕಡಿಮೆ ಪದಾರ್ಥ, ತುಂಬಾ ಸುಲಭ, ರುಚಿ ಅಂತೂ ಅದ್ಭುತ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿರಿ ನಿಮ್ಮ ಮನೆಯಲ್ಲಿ. ನೋಡ್ರಿ, beans Palya ರೆಡಿ ಆಯಿತು. beans Palya ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಸೈಡ್ ಡಿಶ್ ಆಗಿ ರಸಂ ಮಾಡಿದಾಗ, ತಿಳಿ ಸಾರು ಮಾಡಿದಾಗ ನೀವು ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ನೆಂಚ್ಕೊಳಕ್ಕೆ. ಮತ್ತು ಚಪಾತಿ ಕೂಡ ನೆಂಚ್ಕೋಬೋದು, ಮತ್ತು ರೊಟ್ಟಿ ಕೂಡ ನೆಂಚ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ beans Palya. ಮತ್ತು ಮಾಡೋದಂತೂ ತುಂಬಾ ಸುಲಭ. ನಾನು ಹೆಚ್ಚು ಪದಾರ್ಥನ ಉಪಯೋಗಿಸ್ತೇನೆ, ಸಿಂಪಲ್ಲಾಗಿ ನಾನು beans Palya ಮಾಡೋದನ್ನ ತೋರಿಸಿದ್ದೀನಿ.
ಈಗ beans Palya ರೆಡಿ ಆಯಿತು. ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.